ಶ್ರೀಮಾನ್ ವೆಂಕಟನಾಥಾರ್ಯಃ ಕವಿತಾರ್ಕಿಕಕೇಸರಿ ವೇದಾಂತಾಚಾರ್ಯವರ್ಯೋ ಮೇ ಸನ್ನಿಧತ್ತಾಂ ಸದಾ ಹೃದಿ. ಯೋ ನಿತ್ಯಮಚ್ಯುತಪದಾಂಬುಜಯುಗ್ಮರುಗ್ಮವ್ಯಾಮೋಹತಸ್ತರಿತರಾಣಿ ತೃಣಾಯ ಮೇನೆ. ಅಸ್ಮದ್ಗುರೋರ್ಭಗವತೋಸ್ಯ ದಯೈಕಸಿಂಧೋಃ ರಾಮಾನುಜಸ್ಯ ಚರಣೌ ಶರಣಂ ಪ್ರಪದ್ಯೆ. ಶ್ರೀಮತೆ ರಾಮಾನುಜಾಯ ನಮಃ. ಅಸ್ಮದ್ಗುರುಭ್ಯೋ ನಮಃ. ವ್ಯಾಸಂ ವಸಿಷ್ಠನಪ್ತಾರಂ ಶಕ್ತೇಃ ಪೌತ್ರಮಕಲ್ಮಷಂ ಪರಾಶರಾತ್ಮಜಂ ವಂದೇ ಶುಕತಾತಂ ತಪೋನಿಧಿಂ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಶ್ರೀಯಪ್ಪತಿಯಾದ ಶ್ರೀಮನ್ನಾರಾಯಣನ ಅನುಗ್ರಹ ವಿಶೇಷದಿಂದ ಶ್ರೀ ವಿಷ್ಣು ಸಹಸ್ರನಾಮದಲ್ಲಿ ಬರುವಂತಹ ಒಂದೊಂದು ಶ್ರೀನಾಮಗಳಿಗೂ ಅರ್ಥವೇನು ಎಂಬ ವಿಷಯವನ್ನು ನಾವು ತಿಳ್ಕೊಂಡು ಬರ್ತಾ ಇದ್ದೇವೆ. ಈ ಸಂಚಿಕೆಯಲ್ಲಿ ಭಗವಂತನಿಗೆ ಇರುವಂತಹ ಅದ್ಭುತವಾದ ಶ್ರೀನಾಮ ಭೂತಭೃತ್ ಎಂಬ ನಾಮದ ಅರ್ಥವಿಶೇಷವನ್ನು ತಿಳಿದುಕೊಳ್ಳುವ ಪ್ರಯತ್ನವನ್ನು ಮಾಡೋಣ. ಸಹಸ್ರನಾಮ ಭಾಷ್ಯದಲ್ಲಿ ಪರಾಶರ ಭಟ್ಟರು ಭೂತಭೃತೇ ನಮಃ ಎಂದು ಕರೆಯಲ್ಪಡುವಂತಹ ಭೂತಭೃತ್ ಎಂಬ ಶಬ್ದಕ್ಕೆ ಅರ್ಥ ವಿವರಣೆ ಹೇಳಬೇಕಾದರೆ ಭೂತ ಭೃತ್ ಭೂತ ಭರಣಾತ್ ಎಂದು ವಿವರಿಸ್ತಾರೆ. ಭೂತ ಭರಣಾತ್, ಭೂತ ಅಂದರೆ ಜೀವಕೋಟಿಗಳು ಅಂತ ಅರ್ಥ. ಅನೇಕ ವಿಧವಾದ ಜೀವಕೋಟಿಗಳನ್ನು ಪೋಷಣೆ ಮಾಡುವಂತಹ ಪರಮಾತ್ಮನನ್ನು ಭೂತ ಭರಣಾತ್, ಭೂತಭೃತ್ ಎಂದು ಕರೆಯುತ್ತಾರೆ. ನಾಮಾವಳಿಯ ಕ್ರಮದಲ್ಲಿ ಅನುಸಂಧಾನ ಮಾಡಬೇಕಾದ್ರೆ ಭೂತಭೃತೇ ನಮಃ ಅಂತ ಹೇಳ್ತೇವೆ. ಪಾರಾಯಣ ಕ್ರಮದಲ್ಲಿ ಭೂತಕೃತ್ ಭೂತಭೃತ್ ಭಾವಃ ಎಂದು ಹೇಳ್ತಾರೆ. ಭೂತಭೃತೇ ನಮಃ ಅಂದರೆ ಭೂತಕೋಟಿಗಳನ್ನು ಪೋಷಿಸುವವನು ಅಂತ ಅರ್ಥ. ಸಾಮಾನ್ಯವಾಗಿ ಹೇಳಬೇಕಾದ್ರೆ ನಾವು ಜೀವನದಲ್ಲಿ ಒಂದು ಧೈರ್ಯ ಜೀವನ ನಡೆಸಬೇಕಾದ್ರೆ ಹುಟ್ಟಿಸಿದ ದೇವರು ನಮಗೆ ಹೊಟ್ಟೆ ತುಂಬಿಸೋದಿಲ್ವಾ ಅಂತ ಹೇಳ್ತೀವಿ. ಅಂದರೆ ನಮ್ಮನ್ನೆಲ್ಲ ಪೋಷಣೆ ಮಾಡೋದಿಲ್ವಾ? ಹುಟ್ಟಿಸಿದಂತಹ ತಂದೆ ತಾಯಿ ನಮಗೆ ಪೋಷಣೆ ಮಾಡೋದಿಲ್ವೇನು? ನಮಗೆ ಹುಟ್ ಹೊಟ್ಟೆಗೆ ಹಿಟ್ಟು ಹಾಕುವಂತಹ ಜವಾಬ್ದಾರಿ ಪರಮಾತ್ಮನಿಗಿದೆ. ಯಾಕೆ? ನಮ್ಮ ಹುಟ್ಟಿಗೆ ಅವನೇ ಕಾರಣನಾಗಿರೋದ್ರಿಂದ. ನಮಗೂ ಅವನಿಗೂ ನಂಟೇನು ಅಂದರೆ ಅವನಿಲ್ಲದೆ ನಾವು ಹುಟ್ಟೋದಕ್ಕೆ ಸಾಧ್ಯವಿಲ್ಲ. ಅವನ ಫಲದಾಯಕದ ಒಂದು ಸ್ವಭಾವದ ಆಧಾರವಾಗಿ, ಅಂದರೆ ಅವನೇ ಫಲದಾಯಕನಾಗಿರುವ ಕಾರಣ, ಅವನು ಕರ್ಮ ನಿಯಾಮಕನಾದ ಆದ ಕಾರಣ, ನಮಗೆಲ್ಲ ಕರ್ಮವಶಾತ್ ಹುಟ್ಟು ಸಾವು ಪ್ರಾಪ್ತವಾದ ಕಾ ಪ್ರಾಪ್ತವಾಗುವ ಕಾರಣದಿಂದಾಗಿ ನಾವು ಹುಟ್ಟಿದ್ದೇವೆ ಅಂದರೆ ಅದಕ್ಕೆ ಮುಖ್ಯ ಕಾರಣ ಪರಮಾತ್ಮನಾಗಿರುವ ಕಾರಣ ಪರಮಾತ್ಮನಾಗಿರೋದ್ರಿಂದಲೇ ಭೂತಕೃತ್ ಭೂತಭೃತ್ ಅಂದರೆ ಹುಟ್ಟಿಸಿದಂತಹ ದೇವರು ನಮ್ಮ ಹೊಟ್ಟೆಯನ್ನು ತುಂಬಿಸುತ್ತಾನೆ, ನಮ್ಮನ್ನೆಲ್ಲ ಪೋಷಣೆ ಮಾಡುವಂತಹ ಜವಾಬ್ದಾರಿ ಅವನ ಮೇಲಿದೆ. ಆದ್ದರಿಂದಲೇ ಅವನನ್ನು ಭೂತಭೃತ್ ಎಂದು ಕರೆಯುತ್ತಾರೆ. ಈ ಒಂದು ಅರ್ಥವಿಶೇಷವನ್ನು ತಿಳಿದುಕೊಳ್ಳುವ ನಿಟ್ಟಿನಲ್ಲಿ ನಾವು ಪೂರ್ವಾಚಾರ್ಯರ ಜೀವನದಲ್ಲಿ ನಡೆದುವಂತಹ ಒಂದು ಘಟನೆಯನ್ನು ಸ್ಮರಣೆ ಮಾಡಬಹುದು. ಲೋಕದಲ್ಲಿ ಎಷ್ಟೋ ಜನ ಆಚಾರ್ಯರು ಅವತಾರ ಮಾಡಿದರು. ಅದರಲ್ಲಿ ಭಗವತ್ ರಾಮಾನುಜರು ಶ್ರೀಪೆರುಂಬೂದೂರ್ ಎಂಬ ದಿವ್ಯಕ್ಷೇತ್ರದಲ್ಲಿ ಅವತಾರ ಮಾಡಿ ವಿಶಿಷ್ಟಾದ್ವೈತ ತತ್ವಸಿದ್ಧಾಂತವನ್ನು ಪ್ರತಿಪಾದನೆ ಮಾಡಿ ಭಕ್ತಿ ಮಾರ್ಗವನ್ನು ಜೀವಕೋಟಿಗಳಿಗೆ ತೋರಿಸಿದವರು.
ಭಗವದ್ ರಾಮಾನುಜರ ಸಂಪ್ರದಾಯಕ್ಕೆ ಸೇರಿದವರನ್ನು ಶ್ರೀ ವೈಷ್ಣವರು ಎಂದು ಕರೆಯುತ್ತಾರೆ. ಶಂಕರಾಚಾರ್ಯರ ನಂತರ ಲೋಕದಲ್ಲಿ ಅವತಾರ ಮಾಡಿ ಸನ್ಮಾರ್ಗವನ್ನು ತೋರಿಸಿ ಜಗದಾಚಾರ್ಯರಾಗಿದ್ದು ಭಗವಂತನ ತತ್ವವಿಶೇಷವನ್ನು ಯಥಾವತ್ತಾಗಿ ಉಪದೇಶ ಮಾಡಿದಂತಹ ಆಚಾರ್ಯರು ಭಗವದ್ ರಾಮಾನುಜರು. ಭಗವದ್ ರಾಮಾನುಜರ ಜೀವನದಲ್ಲಿ ನಡೆದಂತಹ ಒಂದು ಅದ್ಭುತವಾದ ಘಟನೆ ಅದೇನು ಎಂದರೆ, ಇವತ್ತಿಗೂ ನಾವು ದೇವಸ್ಥಾನದಲ್ಲಿ ಪ್ರಸಾದ ವಿನಿಯೋಗದ ವ್ಯವಸ್ಥೆಯನ್ನು ನೋಡ್ತೇವೆ. ದೇವಸ್ಥಾನಕ್ಕೆ ಬಂದವರಿಗೆಲ್ಲ ಪ್ರಸಾದ ವಿನಿಯೋಗ ನಡೆಯುತ್ತೆ ನೋಡಿ, ಅದರಲ್ಲಿ ತಾರತಮ್ಯ ಇರೋದೇ ಇಲ್ಲ. ಇವನು ಶ್ರೀಮಂತ, ಇವನು ಬಡವ ಅಂತ ನೋಡೋದಿಲ್ಲ, ಪ್ರತಿಯೊಬ್ಬರಿಗೂ ಪ್ರಸಾದವನ್ನು ಕೊಡುವಂತಹ ವ್ಯವಸ್ಥೆ ಇದೆ. ಆದರೆ ನಾವು ಒಂದು ವಿಷಯವನ್ನು ನೆನಪಿಸ್ಕೊಳ್ಬೇಕು, ಅದೇನು ಅಂದರೆ ಭಗವದ್ ರಾಮಾನುಜರು ಈ ವ್ಯವಸ್ಥೆಯನ್ನು ಏರ್ಪಡಿಸಿದವರು ಮೊಟ್ಟ ಮೊದಲನೇದಾಗಿ. ಇದಕ್ಕಿಂತ ಪೂರ್ವದಲ್ಲಿ, ರಾಮಾನುಜರ ಬರೋಕ್ಕಿಂತ ಪೂರ್ವದಲ್ಲಿ ಈ ವ್ಯವಸ್ಥೆ ಇರೋದಿಲ್ಲ. ದೇವಸ್ಥಾನದಲ್ಲಿ ಬರೀ ಅಲ್ಲಿ ಯಾರು ಕೈಂಕರ್ಯ ಮಾಡ್ತಾರೋ, ಯಾರು ಪರಿಚಾರ ಕೈಂಕರ್ಯ ಮಾಡ್ತಾರೋ ಅಂಥವ್ರಿಗೆ ಮಾತ್ರ ಪ್ರಸಾದ ವಿನಿಯೋಗದ ವ್ಯವಸ್ಥೆ ಇರುತ್ತೆ. ಆದರೆ ಸಾಮಾನ್ಯ ಜನರಿಗೆ, ಅಂದರೆ ನಾವು ದರ್ಶನ ಮಾಡುವಂತಹ ಜನರು, ಸಾಮಾನ್ಯರು ಕ್ಯೂನಲ್ಲಿ ಬಂದು ದೇವರನ್ನ ದರ್ಶನ ಮಾಡಿ ಅವರಿಗೆ ಪ್ರಸಾದ ತಲುಪಿಸುವಂತಹ ವ್ಯವಸ್ಥೆ ಮೊಟ್ಟ ಮೊದಲನೇದಾಗಿ ಪ್ರಪಂಚದಲ್ಲಿ ಏರ್ಪಡಿಸಿದವರು ಭಗವತ್ ರಾಮಾನುಜರು. ಅವರು ಶ್ರೀರಂಗಾದಿ ಕ್ಷೇತ್ರಗಳಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೂ, ಪ್ರತಿಯೊಬ್ಬ ಭಿಕ್ಷುಕನಿಂದ ಹಿಡಿದು ಶ್ರೀಮಂತನ ಪರ್ಯಂತ ಪ್ರತಿಯೊಬ್ಬರಿಗೂ ಪ್ರಸಾದ ತಲುಪಬೇಕು, ಭಗವನ್ ನಿವೇದಿತವಾದ ಪ್ರಸಾದ ಪ್ರತಿಯೊಬ್ಬರಿಗೂ ತಲ ತಲುಪಬೇಕು ಎಂಬ ಉತ್ತಮವಾದ ವಿಶಾಲವಾದ ಹೃದಯದೊಂದಿಗೆ ಈ ಒಂದು ವ್ಯವಸ್ಥೆಯನ್ನು ಏರ್ಪಡಿಸಿದವರು ಭಗವತ್ ರಾಮಾನುಜರು. ಒಮ್ಮೆ ಅವರು ಶ್ರೀರಂಗದಲ್ಲಿ ವಾಸವಾಗಿರಬೇಕಾದ್ರೆ ಶ್ರೀರಂಗ ಕ್ಷೇತ್ರದಲ್ಲಿ ವ್ಯವಸ್ಥಾಪನಾ ಪೂರ್ತಿ ಆ ಒಂದು ಅಡ್ಮಿನಿಸ್ಟ್ರೇಷನ್ ಅಂತ ನಾವು ಏನು ಕರೀತೇವೆ, ಆಡಳಿತ, ಅದು ಪೂರ್ತಿ ಭಗವತ್ ರಾಮಾನುಜರ ಕೈಯಲ್ಲೇ ಇತ್ತು. ದೇವಸ್ಥಾನದಲ್ಲಿ ನಡೆಯುವಂತಹ ಪೂಜಾ ಪುನಸ್ಕಾರದಿಂದ ಹಿಡಿದು ಪ್ರಸಾದ ವಿನಿಯೋಗದ ಪರ್ಯಂತ, ದೇವಸ್ಥಾನದಲ್ಲಿ ನಡೆಯುವಂತಹ ಉತ್ಸವ ವ್ಯವಸ್ಥೆಯಿಂದ ಹಿಡಿದು ಏನೇನೆಲ್ಲ ಕಲಾಪಗಳು ದೇವಸ್ಥಾನದಲ್ಲಿ ನಡೆಯುತ್ತೋ ಎಲ್ಲವೂ ಭಗವತ್ ರಾಮಾನುಜರ ಒಂದು ಆಜ್ಞಾನುಸಾರವಾಗಿ ನಡೀತಾ ಇತ್ತು ಆ ಕಾಲದಲ್ಲಿ. ಈ ಕಾಲದವರು ಹಾಗೆ ನಡೆಯುತ್ತೆ. ರಾಮಾನುಜರ ದಿವ್ಯಾಜ್ಞೆಯಂತೆಯೇ ಉತ್ಸವಾದಿಗಳೆಲ್ಲ ಶ್ರೀ ದಿವ್ಯ ದೇಶಗಳಲ್ಲಿ ನಡೆಯುತ್ತೆ. ಶ್ರೀರಂಗದಲ್ಲಾಗಲಿ ಮೇಲುಕೋಟೆಯಲ್ಲಾಗಲಿ ಭಗವದ್ ರಾಮಾನುಜರು ಯಾವ ರೀತಿ ಕ್ರಮಗಳನ್ನು ಏರ್ಪಡಿಸಿದ್ರೋ ಅದೇ ಕ್ರಮವನ್ನು ಇವತ್ತಿಗೂ ನಾವು ಪಾಲಿಸಿಕೊಂಡು ಬರುತ್ತಿದ್ದೇವೆ. ಇವತ್ತಿಗೂ ನಾವು ದಿವ್ಯದೇಶಗಳಲ್ಲಿ ಅದನ್ನು ಗಮನಿಸಬಹುದು. ಅದರಲ್ಲಿ ಒಂದು ಯಾವುದು ಅಂತ ಕೇಳಿದ್ರೆ ಈ ಪ್ರ ಪ್ರಸಾದ ವಿನಿಯೋಗದ ವ್ಯವಸ್ಥೆ. ಶ್ರೀರಂಗದಲ್ಲಿ ಭಗವದ್ ರಾಮಾನುಜರಿದ್ದಂತಹ ಕಾಲದಲ್ಲಿ ಪ್ರತಿಯೊಬ್ಬರಿಗೂ ಪ್ರಸಾದ ವಿನಿಯೋಗ ಮಾಡ್ತಾಯಿದ್ರು. ಒಮ್ಮೆ ಏನು ನಡೆಯುತ್ತೆ ಅಂತ ಕೇಳಿದ್ರೆ, ಶ್ರೀರಂಗ ಕ್ಷೇತ್ರದಲ್ಲಿ ಒಬ್ಬರು ಶ್ರೀ ವೈಷ್ಣವರು, ಅವರಿಗೆ ಹದಿನಾರು ಜನ ಮಕ್ಕಳು. ಅವರೆಲ್ಲ ಸೇರಿ ಪ್ರಸಾದ ವಿನಿಯೋಗದ ಸಮಯದಲ್ಲಿ ಒಬ್ಬರ ಮೇಲೊಬ್ಬರು ಬಿದ್ದು ತುಂಬ ಗಲಾಟೆ ಮಾಡಿ ಆ ಪ್ರಸಾದವನ್ನು ತಗೊಂಡು ತಾವೆಲ್ಲ ಅದನ್ನು ಸ್ವೀಕಾರ ಮಾಡಿ ಅಲ್ಲೇ ಬದುಕ್ತಾ ಅಲ್ಲೇ ಇದ್ದು ಅಲ್ಲೇ ಗದ್ದಲ ಎಬ್ಬಿಸಿ ಗಲಾಟೆ ಮಾಡಿ ರಾದ್ಧಾಂತ ಮಾಡ್ತಾ ಇರ್ತಾರೆ ಆ ವ್ಯಕ್ತಿ.
ಆ ವ್ಯಕ್ತಿಯ ಮೇಲೆ ದೂರು ಹೇಳೋದಕ್ಕೋಸ್ಕರ ಅಲ್ಲಿದ್ದಂತಹ ವ್ಯವಸ್ಥಾಪಕ ಸಮಿತಿಯಲ್ಲಿದ್ದಂತಹ ಒಬ್ಬರು ರಾಮಾನುಜರ ಹತ್ರ ಹೋಗಿ ಹೇಳ್ತಾರೆ, ಸ್ವಾಮಿ, ನೀವೇನು ಪ್ರತಿಯೊಬ್ಬರಿಗೂ ಪ್ರಸಾದ ತಲುಪಿಸುವಂತಹ ವ್ಯವಸ್ಥೆ ಮಾಡಿದ್ದೀರಿ, ಆದರೆ ಇವರೆಲ್ಲ ಏನು ಮಾಡ್ತಾ ಇದ್ದಾರೆ ಅಂದರೆ, ಒಬ್ಬ ಇದ್ದಾರೆ, ಒಬ್ಬ ಶ್ರೀ ವೈಷ್ಣವ, ಅವನಿಗೆ ಹದಿನಾರು ಜನ ಮಕ್ಕಳು, ಅವರೆಲ್ಲರೂ ಇಲ್ಲೇ ಪ್ರಸಾದ ತಿಂತಾರೆ, ಆದರೆ ಮನೆಗೆ ಹೋಗೋದೇ ಇಲ್ಲ, ಅವ್ರಿಗೆ ಮನೆಯೂ ಇಲ್ಲ, ಮನೆಯಲ್ಲಿ ಒಂದು ಅಡುಗೆ ಕೂಡ ಮಾಡೋದಿಲ್ಲ, ಇವರು ದೇವಸ್ಥಾನವನ್ನೇ ಮನೆ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇಲ್ಲೇ ಇದ್ದು ಇಲ್ಲೇ ಗದ್ದಲ ಎಬ್ಬಿಸಿ ಗಲಾಟೆ ಮಾಡಿ ಇಲ್ಲಿರುವಂತಹ ಎಲ್ಲ ಪ್ರಸಾದವನ್ನು ಅವ್ರಿಗೆ ಅವರೇ ತಗೊಳ್ತಾ ಇದ್ದಾರೆ. ಆ ಹದಿನಾರು ಜನ ಪೋಷಣ, ಆ ವ್ಯಕ್ತಿಗಳನ್ನು ಪೋಷ ಪೋಷಿಸಿ ಆ ಪ್ರಸಾದವನ್ನು ಕೊಡ್ತಾ ಇದ್ದರೆ ಉಳಿದ ಭಕ್ತರಿಗೆಲ್ಲ ನಾವೆಲ್ಲಿ ಪ್ರಸಾದ ಕೊಡೋದು, ಈ ರೀತಿ ಗಲಾಟೆ ಎಲ್ಲ ಮಾಡ್ತಾ ಇದ್ದಾರಲ್ಲ ಅಂತ ಕೇಳಿದಾಗ ಭಗವದ್ ರಾಮಾನುಜರು ಯಾರವರು ಅಂತ ವಿಚಾರಿಸ್ತಾರೆ. ಅವರೊಬ್ಬರು ಶ್ರೀ ವೈಷ್ಣವರು, ಅವರನ್ನು ಕರೆದು ಕೇಳ್ತಾರೆ, ಏನು ಸ್ವಾಮಿ, ಅವರು ನಮಸ್ಕಾರ ಮಾಡಿ ರಾಮಾನುಜರ ಹತ್ರ ಅಡಿಯೇನು ರಾಮಾನುಜ ದಾಸನ್ ಅಂತ ಹೇಳ್ತಾರೆ, ಅವ್ರು ಪರಿಚಯ ಮಾಡ್ಕೊಳ್ತಾರೆ. ಆಗ ರಾಮಾನುಜರು ಕೇಳ್ತಾರೆ, ನಿನಗೇನು ಕೆಲಸ ಮಾಡಿ? ನನಗೆ ಯಾವ ಕೆಲಸ ಇಲ್ಲ ಸ್ವಾಮಿ, ನಾನು ತುಂಬ ಬಡವ, ನಾನು ಯಾವ ಶಾಸ್ತ್ರವನ್ನು ತಿಳಿದವನಲ್ಲ, ನಾನು ಮಠಕ್ಕೆ ಹೋಗಿ ನನ್ನ ವಿದ್ವತ್ ಪ್ರದರ್ಶನ ಮಾಡಿ ಸಂಪಾದನೆ ಮಾಡೋದಕ್ಕೆ ಸಾಧ್ಯವಿಲ್ಲ, ರಾಜಾಶ್ರಯದಲ್ಲಿದ್ದು ಸಂಪಾದನೆ ಮಾಡಲಿಕ್ಕೆ ಸಾಧ್ಯವಿಲ್ಲ, ನನಗೆ ಯಾವ ವಿದ್ಯೆಯೂ ಇಲ್ಲ, ನನಗೆ ದೇವಸ್ಥಾನವೇ ಮನೆ, ದೇವಸ್ಥಾನದಲ್ಲಿ ಕೊಡುವಂತಹ ಪ್ರಸಾದವೇ ಆಹಾರ, ನನಗೆ ಹದಿನಾರು ಜನ ಮಕ್ಕಳಿದ್ದಾರೆ ಅಂತ ತೋರಿಸ್ತಾರೆ. ಆ ಹದಿನಾರು ಜನ ಮಕ್ಕಳೊಂದಿಗೆ ಆ ವ್ಯಕ್ತಿ ಆ ದೇವಸ್ಥಾನವನ್ನೇ ಮನೆ ಮಾಡಿಕೊಂಡು ಅಲ್ಲೇ ಇದ್ದು ಬೆಳಗಿಂದ ರಾತ್ರಿವರೆಗೂ ಅಲ್ಲೇ ಇದ್ದು ಅಲ್ಲಿರೋ ಪ್ರಸಾದವನ್ನೇ ತಿಂದು ಹೀಗೆ ಬದುಕು ನಡೆಸ್ತಾ ಇದ್ದರೆ ಹೇಗೆ? ಆಗ ರಾಮಾನುಜರು ಹೇಳ್ತಾರೆ, ಸರಿ, ನಿನಗೆ ಯಾವ ವಿದ್ಯೆಯೂ ಇಲ್ಲದೇ ಇದ್ದರೂ ಹೋಗಲಿ, ನಿನಗೇನಾದರೂ ಒಂದು ಸ್ತೋತ್ರವಾದರೂ ಬರುತ್ತಾ ಅಂತ ಕೇಳ್ತಾರೆ. ಹೇಗಾದರೂ ಮಾಡಿ ಇವನನ್ನು ಆ ಜಾಗದಿಂದ ಕಳಿಸಬೇಕು ಅನ್ನೋ ಉದ್ದೇಶ ಅಷ್ಟೇ ರಾಮಾನುಜರಿಗೆ. ಆಗ ಆ ವ್ಯಕ್ತಿ ಹೇಳ್ತಾನೆ, ಸ್ವಾಮಿ ನನಗೇನು ಬರೋದಿಲ್ಲ. ಸರಿ, ವಿಷ್ಣು ಸಹಸ್ರನಾಮ ಬರುತ್ತಾ ಅಂತ ಕೇಳ್ತಾರೆ. ನನಗೆ ಬರುತ್ತೆ ಸ್ವಾಮಿ ಹೇಳು ಅಂದಾಗ, ವಿಶ್ವಂ ವಿಷ್ಣುರ್ವಷಟ್ಕಾರೋ ಭೂತ ಭವ್ಯ ಭವತ್ಪ್ರಭು ಭೂತಕೃತ್ ಭೂತಭೃತ್ ಭೂತಕೃತ್ ಭೂತಭೃತ್ ಅಷ್ಟೇ ಸ್ವಾಮಿ ಬರೋದು, ನನಗೆ ಭೂತಭೃತ್ ಆದಮೇಲೆ ಏನು ಅಂತ ನನಗೆ ಗೊತ್ತಿಲ್ಲ ಅಂತ ವಿಶ್ ವೈಷ್ಣವ ಹೇಳ್ತಾನೆ. ಅದು ಕೂಡ ನನಗೆ ಗೊತ್ತಿಲ್ಲ ಅಂತಾನೆ. ಸರಿ, ಭೂತಭೃತ್ ಭೂತಭೃತ್ ಎಂದು ಹೇಳುತ್ತಲೇ ಹೋಗು, ನೀನಿರೋ ಸ್ಥಳಕ್ಕೆ ಪ್ರಸಾದ ಬರುತ್ತದೆ ಎಂದು ರಾಮಾನುಜರು ಆಶೀರ್ವಾದ ಮಾಡ್ತಾರೆ. ಭೂತಭೃತ್ ಎಂದು ಒಮ್ಮೆ ನೀನು ಹೇಳಿದರೆ ಅದು ಭಗವಂತನನ್ನು ಸಂತೋಷಪಡಿಸತ್ತೆ, ಭಗವಂತ ಹೇಗಾದರೂ ಮಾಡಿ ನಿನ್ನ ಪೋಷಣೆ ಮಾಡ್ತಾನೆ, ನೀನಿರುವ ಸ್ಥಳಕ್ಕೆ ಪ್ರಸಾದ ಬರುತ್ತೆ, ಭಗವಂತನ ಮೇಲೆ ವಿಶ್ವಾಸವನ್ನಿಟ್ಟು ಭೂತಭೃತ್ ಎಂದು ಜಪ ಮಾಡುತ್ತಲೇ ಇರು, ಭೂತಭೃತೇ ನಮಃ ಭೂತಭೃತೇ ನಮಃ ಎಂದು ಅನುಸಂಧಾನ ಮಾಡುತ್ತಲೇ ಇರು ಎಂದು ಆಶೀರ್ವಾದ ಮಾಡ್ತಾರೆ ರಾಮಾನುಜರು. ಈ ವ್ಯಕ್ತಿ ರಾಮಾನುಜರೇ ಹೀಗೆ ಹೇಳಿದ್ದಾರೆ ಅಂದರೆ ನಾವಿರೋ ಕಡೆಗೆ ಪ್ರಸಾದ ಬರುತ್ತೆ ಅಂತ ಪರಮ ವಿಶ್ವಾಸ, ತುಂಬ ನಂಬಿಕೆಯಿಂದ ಸರಿ ಸ್ವಾಮಿ, ನಾನು ಈ ದೇವಸ್ಥಾನ ಬಿಟ್ಟು ಎಲ್ಲಾದರೂ ಒಂದು ಕಡೆ ತಂಗುತ್ತೇನೆ, ನಾನಿರೋ ಕಡೆ ಪ್ರಸಾದ ಬರಲಿ, ನಾನು ಇನ್ಮೇಲೆ ನಿಮಗೆಲ್ಲ ತೊಂದರೆ ಕೊಡೋದಿಲ್ಲ, ಇಲ್ಲೇ ನಾನು ಮನೆ ಮಾಡ್ಕೊಳ್ಳೋದಿಲ್ಲ, ನಾನು ಬೇರೆ ಎಲ್ಲಾದರೂ ಹೋಗ್ತೀನಿ ಅಂತ ಹೇಳಿ ಹದಿನಾರು ಜನ ಮಕ್ಕಳೊಂದಿಗೆ ಆ ಶ್ರೀವೈಷ್ಣವರು ಎಲ್ಲೋ ಒಂದು ಕಡೆ ಹೋಗಿದ್ದಾರೆ. ಅವರ ನಂಬಿಕೆ ಏನು ಅಂದರೆ ಭಗವಂತ ಇದ್ದ ಕಡೆಗೆ ಪ್ರಸಾದ ಕಳಿಸ್ತಾನೆ, ಪ್ರಸಾದ ಬರತ್ತೇನೋ ನಂಬಿಕೆಯಿಂದ ಇದ್ದಾನೆ. ಒಂದು ತಿಂಗಳು ಕಳೆಯುತ್ತೆ, ಎರಡು ತಿಂಗಳು ಕಳೆಯುತ್ತೆ, ಮೂರು ತಿಂಗಳು ಕಳೆಯುತ್ತೆ, ಒಂದು ಆಶ್ಚರ್ಯ ನಡೆಯುತ್ತೆ. ಅದೇನು ಅಂದರೆ ಆ ವ್ಯಕ್ತಿ ಏನೂ ಇಲ್ಲ, ಆದರೆ ಪ್ರಸಾದ ವಿತರಣೆ ಮಾಡುವಂತಹ ಸಮಯದಲ್ಲಿ ಆ ಹದಿನಾರು ಜನಕ್ಕೆ ಎಷ್ಟು ಬೇಕಾಗತ್ತೋ ಪ್ರಸಾದ, ಆ ಪ್ರಸಾದ ಮಾತ್ರ ಕಾಣಿಸ್ತಾ ಇರೋದಿಲ್ಲ. ಆದರೆ ಆ ವ್ಯಕ್ತಿಯೂ ಇಲ್ಲ, ಹದಿನಾರು ಜನನೂ ಇಲ್ಲ. ಆದರೆ ಪ್ರಸಾದ ಕೊಡಬೇಕಾದ್ರೆ ಯಾರು ವಿತರಣೆ ಮಾಡ್ತಾರೋ ಆ ವ್ಯಕ್ತಿ ಅದನ್ನು ಗಮನಿಸ್ತಾರೆ. ಅಯ್ಯೋ, ಹದಿನಾರು ಜನಕ್ಕೆ ಆಗುವಷ್ಟು ಪ್ರಸಾದ ಮಾತ್ರ ನಮ್ಗೆ ಗೊತ್ತಿಲ್ಲದೆ ಕಣ್ಮರೆ ಆಗ್ತಾ ಇದೆ, ಇದು ಯಾರು ತಗೊಂಡು ಹೋಗ್ತಾ ಇದ್ದಾರೆ ಅಂತಲೇ ಗೊತ್ತಿಲ್ಲ, ಇದು ತುಂಬ ಆಶ್ಚರ್ಯವಾಗಿದೆಯಲ್ಲ ಅಂತ ಹೇಳಿ ರಾಮಾನುಜರ ಹತ್ರ ಅವರು ಕೇಳ್ತಾರೆ, ಸ್ವಾಮಿ ನೀವು ಅವತ್ತು ಆ ವ್ಯಕ್ತಿನ ಇಲ್ಲಿಂದ ಕಳಿಸಿದ್ರಿ, ಅವರೇನೋ ಇಲ್ಲ, ಅವರೇನೋ ಬರ್ತಾ ಇಲ್ಲ, ಆದರೆ ಪ್ರಸಾದ ಮಾತ್ರ ಕಾಣಿಸ್ತಾ ಇಲ್ಲ, ಅದು ಹೇಗೆ ಹೋಗ್ತಾ ಇದೆ ಅಂತ ನಮಗೆ ಗೊತ್ತಿಲ್ಲ ಅಂತ ರಾಮಾನುಜರು ಅವರು ಅಂತರ್ ಅಂತರಾಳದಲ್ಲಿ ಒಂದು ವಿಷಯವನ್ನು ಕಂಡುಕೊಳ್ತಾರೆ. ಓ, ಇದೇನು ಭಗವಂತನ ಲೀಲೆ ಅಂತ ಕಾಣಿಸತ್ತೆ. ಆ ಶ್ರೀವೈಷ್ಣವರು ಯಾರೋ ಇಲ್ಲಿಂದ ಹೋದ್ರಲ್ಲ, ಅವ್ರು ಎಲ್ಲಿದ್ದಾರೆ ಅಂತ ಪತ್ತೆ ಹಚ್ಚಿ ಅಂತ ಕೇಳ್ತಾರೆ. ಆಗ ಯಾರೋ ಒಬ್ಬರು ಬಂದು ಹೇಳ್ತಾರೆ, ಅವರಲ್ಲಿ ಶ್ರೀರಂಗಕ್ಕಿಂತ ಸೊ ಕೊಳ್ಳಿಡಂ ಅಂತ ಒಂದು ಜಾಗ, ಆ ಜಾಗದಲ್ಲಿ ಆ ಶ್ರೀವೈಷ್ಣವರು ವಾಸವಾಗಿದ್ದಾರೆ ಅಂತ ಗೊತ್ತಾಗತ್ತೆ. ರಾಮಾನುಜರು ತಾವೇ ನೇರ ಹೋಗಿ ಆ ಶ್ರೀವೈಷ್ಣವರ ಹತ್ರ ವಿಚಾರಣೆ ಮಾಡೋದಕ್ಕೋಸ್ಕರ ಹೋಗ್ತಾರೆ. ಅವರು ಅಲ್ಲಿವರೆಗೂ ಮನೆ ಮಠ ಏನೂ ಇರಲಿಲ್ಲ ಆ ವ್ಯಕ್ತಿಗೆ. ಯಾವತ್ತೂ ಇವರ ಆಶೀರ್ವಾದ ಮಾಡಿ ಕಳಿಸಿದ್ರು, ಇವರ ಆಶೀರ್ವಾದ ಬಲದಿಂದ ಹದಿನಾರು ಜನ ಮಕ್ಕಳು ತುಂಬ ಸಂತೋಷವಾಗಿದ್ದಾರೆ. ಒಬ್ಬೊಬ್ಬರು ಒಂದೊಂದು ಕೆಲಸಕ್ಕೆ ಹೋಗ್ತಾ ಇದ್ದಾರೆ. ದೊಡ್ಡ ಬಂಗ್ಲಾ ಕಟ್ಬಿಟ್ಟಿದ್ದಾನೆ, ದೊಡ್ಡ ಮನೆ ಕಟ್ಟಿದ್ದಾರೆ ಆ ಶ್ರೀವೈಷ್ಣವರು. ತುಂಬ ದಟ್ಟಪುಷ್ಟವಾಗಿದ್ದಾರೆ, ತುಂಬ ಸಂತೋಷವಾಗಿದ್ದಾರೆ. ರಾಮಾನುಜರಿಗೆ ಆಶ್ಚರ್ಯವಾಗತ್ತೆ, ಶ್ರೀವೈಷ್ಣವರೇ ನೀವೇ ತಾನೇ ಅವತ್ತು ದೇವಸ್ಥಾನದಲ್ಲಿ ಗಲಾಟೆ ಮಾಡ್ತಾ ಇದ್ದಂಥವರು, ನೀವು ಇಲ್ಲಿ ಬಂದು ಹೇಗೆ ಚೆನ್ನಾಗಿದ್ದೀರಾ ಅಂತ ವಿಚಾರಿಸ್ತಾರೆ. ಆಗ ಶ್ರೀವೈಷ್ಣವರು ಅವರು ಹೇಳ್ತಾರೆ, ಸ್ವಾಮಿ ನಿಮ್ಮ ಆಶೀರ್ವಾದ ಬಲದಿಂದ ನಾನು ತುಂಬ ಸಂತೋಷವಾಗಿದ್ದೇನೆ. ನೀವು ಅವತ್ತೊಂದು ಮಾತು ಹೇಳಿದ್ರಿ, ಏನು ಭೂತಭೃತೇ ನಮಃ ಅಂತ ಹೇಳಿದ್ರೆ ನಾವಿರೋ ಕಡೆಗೆ ಭಗವಂತ ಪ್ರಸಾದವನ್ನು ತಲುಪಿಸುತ್ತಾನೆ ಅಂತ ಹೇಳಿದ್ರಿ. ನಾವು ಅದನ್ನೇ ಅದರ ಮೇ ಆ ಮಾತಿನ ಮೇಲೆ ವಿಶ್ವಾಸವಿಟ್ಟು ಇವತ್ತಿಗೂ ಆ ಭೂತಭೃತೇ ನಮಃ ಭೂತಭೃತೇ ನಮಃ ಅಂತ ಹೇಳ್ತಾ ಇರ್ತೇವೆ. ಯಾರೋ ಒಬ್ಬ ವ್ಯಕ್ತಿ ಬಂದು, ಚಿಕ್ಕ ಹುಡುಗ, ಆ ಹುಡುಗ ಬಂದು ಪ್ರತಿನಿತ್ಯ ನಮಗೆ ದೇವಸ್ಥಾನದಿಂದ ಪ್ರಸಾದವನ್ನು ತಲುಪಿಸುತ್ತಾ ಇದ್ದಾನೆ. ನಾ ಪ್ರಸಾದವನ್ನು ತಿಂದು ಅದರ ಪ್ರಸಾದದ ಪ್ರಭಾವದಿಂದಲೇ ಇಷ್ಟೆಲ್ಲ ಶ್ರೀಮಂತಿಗೆ ನಮಗೆ ಏರ್ಪಟ್ಟಿದೆ, ನಮ್ಮ ಮಕ್ಕಳಿಗೆಲ್ಲ ಒಳ್ಳೆ ಬುದ್ಧಿ ಬಂದಿದೆ, ನಾವು ತುಂಬ ತುಂಬ ಸಂತೋಷವಾಗಿ ನೆಮ್ಮದಿಯಿಂದ ಜೀವನ ನಡೆಸ್ತಾ ಇದ್ದೇವೆ ಅಂತ ಅವ್ರು ವೈಷ್ಣವರು ಹೇಳ್ಬಿಡ್ತಾರೆ. ಯಾರು ಆ ಪ್ರಸಾದವನ್ನು ತಗೊಂಡು ಬಂದಂತಹ ವ್ಯಕ್ತಿ, ಇದು ಲಿಂಕ್ ಮಾಡ್ಕೊಳ್ಬೇಕು ನೋಡಿ. ಅಲ್ಲಿ ಪೂರ್ವ ಹದಿನಾರು ಜನಕ್ಕೆ ಆಗುವಷ್ಟು ಪ್ರಸಾದ ಅಲ್ಲಿ ಕಣ್ಮರೆ ಆಗ್ತಾ ಇರೋದಕ್ಕೂ, ಇಲ್ಲಿ ಇಲ್ಲಿ ಈ ಇವರು ದೇವಸ್ಥಾನದಿಂದ ಒಬ್ಬರು ಪ್ರಸಾದವನ್ನು ತಗೊಂಡು ಬರ್ ಕೊಡ್ತಾ ಇದ್ದಾರೆ ಅಂತ ಹೇಳೋದಕ್ಕೂ ಅವರು ತಾಳೆ ಮಾಡಿ ನೋಡಿ ಹೇಳ್ತಾರೆ, ಸಾಕ್ಷಿ ಯಾರು ಬಂದಿರಬೇಕು, ಯಾರು ಬಂದರು ಅಂತ ಕೇಳಿದಾಗ ದೇವಸ್ಥಾನದಿಂದ ಒಬ್ಬ ಚಿಕ್ಕ ಹುಡುಗ ಬರ್ತಾ ಇದ್ದ ಸ್ವಾಮಿ, ಅವನೇ ಪ್ರಸಾದವನ್ನು ಕೊಡ್ತಾ ಇದ್ದ ಅಂತ ಹೇಳ್ತಾರೆ. ಆ ವ್ಯಕ್ತಿ ಯಾರು ಅಂದರೆ ಸಾಕ್ಷಾತ್ ಶ್ರೀ ರಂಗನಾಥ ಸ್ವಾಮಿ. ರಂಗನಾಥ ಸ್ವಾಮಿಯೇ ಆ ಒಂದು ಚಿಕ್ಕ ಬಾಲಕನ ವೇಷದಲ್ಲಿ ಆ ಒಬ್ಬ ಶ್ರೀವೈಷ್ಣವ ಯಾರು ಬಡವನಾಗಿತ್ತನೋ ಆ ವೈಷ್ಣವನಿಗೆ ಪ್ರಸಾದವನ್ನು ತಲುಪಿಸುವಂತಹ ವ್ಯವಸ್ಥೆಯನ್ನು ಮಾಡಿರ್ತಾನೆ. ಅದಕ್ಕೆ ಕಾರಣ ಏನು ಅಂದರೆ ಭಗವದ್ ರಾಮಾನುಜರ ಆಶೀರ್ವಾದ, ಅವರ ಮಾತು ಸುಳ್ಳಾಗದೇ ಇರಲಿ ಎಂಬ ಕಾರಣಕ್ಕೋಸ್ಕರ ಅವರು ಆ ಶ್ರೀವೈಷ್ಣವರಿಗೆ ಮನಃಪೂರ್ವಕವಾಗಿ ಭೂತಭೃತೇ ನಮಃ ಎಂದು ಹೇಳಿದರೆ ನಿನ್ನನ್ನು ಹುಟ್ಟಿಸಿದಂತಹ ಪರಮಾತ್ಮನು ನಿನ್ನ ಹೊಟ್ಟೆಗೆ ಹಿಟ್ಟನ್ನು ಹಾಕುತ್ತಾನೆ, ನೀನಿರುವ ಕಡೆಗೆ ಪ್ರಸಾದವನ್ನು ತಲುಪಿಸುತ್ತಾನೆ ಅಂತ ಹೇಳಿದ್ರಿಂದ ಆ ಮಾತನ್ನು ಸತ್ಯಗೊಳಿಸುವುದಕ್ಕೋಸ್ಕರವಾಗಿ ಸಾಕ್ಷಾತ್ ರಂಗನಾಥನೇ ಒಬ್ಬ ಬಾಲಕನ ವೇಷದಲ್ಲಿ ಆ ಶ್ರೀವೈಷ್ಣವನ ಮನೆಗೆ ಪ್ರತಿನಿತ್ಯ ಪ್ರಸಾದವನ್ನು ತಗೊಂಡು ಹೋಗಿ ಕೊಡ್ತಾ ಇದ್ದ ಎಂದು ಇದರ ಮೂಲಕ ಗೊತ್ತಾಗತ್ತೆ. ಆದ್ದರಿಂದ ಭೂತಭೃತೇ ನಮಃ ಎಂದು ನಾವು ಪರಮವಿಶ್ವಾಸದಿಂದ ಪರಮಾತ್ಮನನ್ನು ಕುರಿತು ಸ್ತೋತ್ರ ಮಾಡಿದರೆ ನಮ್ಮ ಹೊಟ್ಟೆಯು ತುಂಬುತ್ತದೆ, ತಲೆಯೂ ತುಂಬುತ್ತದೆ, ನಮ್ಮ ಮನಸ್ಸು ತುಂಬುತ್ತದೆ, ನಾವು ಪರಿಪೂರ್ಣರಾಗುತ್ತೇವೆ. ನಮ್ಮ ಶರೀರ ಪೋಷಣೆಯ ಜೊತೆಗೆ ಆತ್ಮಪೋಷಣೆ ಕೂಡ ಮಾಡಿಕೊಳ್ಳುವಂತಾಗತ್ತೆ. ನೋಡಿ, ತೀರ್ಥಪ್ರಾಶನ ಮಾಡಬೇಕಾದ್ರೂ ನಾವು ಅನ್ನ ಸ್ವೀಕಾರ ಮಾಡಬೇಕಾದ್ರೂ ಅನ್ನ ಏನು ಮಾಡುತ್ತೆ? ಶರೀರ ಪೋಷಣೆ ಮಾಡುತ್ತೆ. ಅನ್ನಮಯವಾದ ಶರೀರವನ್ನು ಅನ್ನದ ಮೂಲಕ ಪೋಷಣೆ ಮಾಡಿಕೊಳ್ಬೇಕು. ಅನ್ನಮಯವಾದ ಶರೀರಕ್ಕಿಂತಲೂ ವಿಲಕ್ಷಣವಾಗಿರುವಂಥ ಆತ್ಮ ಅಂತ ಒಂದಿದೆಯಲ್ಲ, ಆತ್ಮಪೋಷಣೆ ಯಾವಾಗ ನಡೆಯುತ್ತೆ ಅಂದರೆ ಭಗವಂತನ ನಾಮವನ್ನು ಅನುಸಂಧಾನ ಮಾಡಬೇಕಾದ್ರೆ ನಡೆಯುತ್ತೆ. ನೀವು ಊಟ ಮಾಡಬೇಕಾದ್ರೆ ಭೂತಭೃತೇ ನಮಃ ಅಂತ ಹೇಳಿ, ಭಗವಂತನೇ ಭೂತಭೃತೇ ನಮಃ ಎಂದು ಹೇಳಿ ಅನ್ನವನ್ನು ನಾವು ಸ್ವೀಕಾರ ಮಾಡಿದಾಗ ಅನ್ನ ಸತ್ವಮಯವಾಗಿರುತ್ತೆ. ಸಾತ್ವಿಕಮಯವಾದ ಆಹಾರ ಸ್ವೀಕಾರ ಮಾಡೋದ್ರಿಂದ ಒಳ್ಳೆ ಬುದ್ಧಿ ಏರ್ಪಡುತ್ತೆ, ಮನಸ್ಸು ಸ್ವಸ್ಥವಾಗಿರುತ್ತೆ, ದೇಹವೂ ಸ್ವಸ್ಥವಾಗಿರುತ್ತೆ. ದೇಹಮಯ ದೇಹವನ್ನು ಪೋಷಣೆ ಮಾಡೋದಕ್ಕೆ ಅನ್ನ, ಆತ್ಮ ಪೋಷಣೆಗೋಸ್ಕರ ನಾಮ. ಆದ್ದರಿಂದ ನಾವು ಅನ್ನ ಸ್ವೀಕಾರ ಮಾಡಬೇಕಾದ್ರೆ ಭಗವಂತನ ನಾಮವನ್ನು ಹೇಳಬೇಕು. ಗೋವಿಂದ ಗೋಪಾಲ ಅಂತ ಹೇಳಿ ಊಟ ಮಾಡಿದಾಗ ನಮಗದು ದೇಹದಲ್ಲೂ ಒಂದು ಆರೋಗ್ಯ ಇರುತ್ತೆ, ಮನಸ್ಸು ತುಂಬ ಚೈತನ್ಯ ತುಂಬತ್ತೆ, ಮನಸ್ಸಿಗೂ ಆತ್ಮವಿಕಾಸವು ಏರ್ಪಡುತ್ತೆ. ಆದ್ದರಿಂದ ಭೂತಭೃತೇ ನಮಃ ಎಂದು ಹೇಳುವುದರ ಮೂಲಕ ನಮ್ಮ ಶರೀರ ಪೋಷಣೆಯೂ ಆಗತ್ತೆ, ಆತ್ಮಪೋಷಣೆಯೂ ಆಗತ್ತೆ ಎಂದು ಹೇಳಿ ಶ್ರೀಮತೇ ರಾಮಾನುಜಾಯ ನಮಃ ಎಂದು ಹೇಳಿ ರಾಮಾನುಜರ ದಿವ್ಯಾಜ್ಞೆಯನ್ನು ಪರಿಪಾಲನೆ ಮಾಡುವಂಥವರಾಗಿ ಇಹಲೋಕದಲ್ಲೂ ಪರಲೋಕದಲ್ಲೂ ಸೌಖ್ಯವನ್ನು ಅನುಭವಿಸುವಂತೆ ನಾವೆಲ್ಲರೂ ಆಗೋಣ ಎಂದು ಪರಮಾತ್ಮನಲ್ಲಿ ಪ್ರಾರ್ಥನೆ ಮಾಡಿಕೊಳ್ತೇವೆ. ಶ್ರೀಮತೇ ರಾಮಾನುಜಾಯ ನಮಃ.